Thiruchitrambalam ಗುರುದೇವರು. ಇವಾಗ ಸ್ವಲ್ಪ ಹೊತ್ತು ಮುಂಚೆ ಬ್ರಹ್ಮಜ್ಞಾನಿ, ಆತ್ಮಜ್ಞಾನಿ, ಆತ್ಮ ಸಾಕ್ಷಾತ್ಕಾರ ಆಗಿರೋರ ಪಟ್ಟೀಲಿ ಒಂದಷ್ಟು ಜನ ಹೆಸ್ರನ್ನ ಹೇಳಿದ್ರಿ. ನಿತ್ಯಾನಂದ ಭಗವಾನರು ಮತ್ತು ಸಾಯಿಬಾಬಾ, ರಾಘವೇಂದ್ರ ಸ್ವಾಮಿಗಳು ಮತ್ತು ಅಕ್ಕಲ್ಕೋಟ್ ಮಹಾರಾಜರುಗಳು, ಅವ್ರು ಅವರೆಲ್ಲ ಅವರನ್ನೆಲ್ಲ ನಾವು ಬುಕ್ಕಲ್ಲಿ ಕೆಲವೊಬ್ರದ್ದಷ್ಟೇ ನಾವು ನಾವು ಓದಿರ್ ಓದಿರ್ತೀವಿ. ಅದು ನಾವೀಗ ಇವಾಗಿನ ಪೀಳಿಗೆಯವರು ಸಾಮಾನ್ಯ ಸಾಯಿಬಾಬಾ ಸಚ್ಚರಿತ್ರೆ ಓದಿರ್ತಾರೆ. ಇನ್ನು ಮಿಕ್ಕಿದ್ದವರು ನಿಜವಾಗಿಯೂ ನಮಗೆ ನಿತ್ಯಾನಂದ್ರ ಭಗವಾನ್ರದ್ದು ಗೊತ್ತಿಲ್ಲ. ಈ ರಾಘವೇಂದ್ರ ಸ್ವಾಮಿಗಳು ಅವಾಗಿಂದ ಮೂಲತಃ ರಾಘವೇಂದ್ರ ಸ್ವಾಮಿ ರಾಘವೇಂದ್ರ ಸ್ವಾಮಿ ಅಷ್ಟೇ ನಮಗೆ ಪೂಜೆ ಭಕ್ತಿ, ಅದು ಬಿಟ್ಟರೆ ಡೀಪಾಗಿ ಅವ್ರ ಬಗ್ಗೆನೂ ನಮಗೆ ಗೊತ್ತಿಲ್ಲ. ಆದರೆ ಒಂದು ಗುರು, ನೀವೇ ಈಗಷ್ಟೇ ಹೇಳಿದ್ರಿ ನಮಗೆ, ಸದ್ಗುರು ಆದವರು ಅವ್ರ ಭಕ್ತರಿಗೆ ಅವ್ರದ್ದೇನೇ ಸಮಸ್ಯೆ ಇದ್ರೂ ಅವರ ಅರಿವಿಗೆ ಗೊತ್ತಿಲ್ಲದೆ ಇದ್ದಂಗೆ ಸರಿ ಮಾಡ್ಕೊಂಡು ಹೋಗ್ತಾರೆ ಅಂತ. ಬಾಬನ ಸಚ್ಚರಿತ್ರೆಯಲ್ಲಿ ನಡೆಯೋದು ಇನ್ಸಿಡೆಂಟ್ ಎಲ್ಲ ನಾವಿಲ್ಲಿ ದಿನಕ್ಕೊಂದೊಂದು ಅನುಭವಿಸ್ತಾ ಇದ್ದೀವಿ ಲೈವಲ್ಲಿ. ಹಾಗೆ ಆರೋಗ್ಯ ಸಮಸ್ಯೆಯಲ್ಲೂ ಅಷ್ಟೇ, ನಾವು ಟೂ ಅವರ್ಸ್ ತ್ರೀ ಅವರ್ಸ್ ನೆಲದ ಮೇಲೆ ಕೂತ್ಕೊಳ್ಳೋರೇ ಅಲ್ಲ, ಆದ್ರೂ ನಮಗೆ ಗೊತ್ತಿಲ್ಲದೆ ಇದ್ದಂಗೆ ನಾವು ಕೂತ್ಕೋತಾ ಇದ್ದೀವಿ. ಇಲ್ಲಿ ಏನೋ ನಡೀತಾ ಇದೆ ಸದ್ಗುರುಗಳಿಗಿಂದನೋ ಬ್ರಹ್ಮಜ್ಞಾನಿಯಿಂದನೋ ಆತ್ಮಜ್ಞಾನಿಯಿಂದನೋ, ಇದೆಲ್ಲ ನಾವು ನಾವೇ ಸಾಕ್ಷೀಭೂತರಾಗಿದ್ದೀವಿ ಇಲ್ಲಿ. ಆದರೆ ನಂದೊಂದು ಪ್ರಶ್ನೆ, ನೀವು ಕಂಡ ನೀವೆಲ್ಲ ಆತ್ಮಜ್ಞಾನಿ ಬ್ರಹ್ಮಜ್ಞಾನಿಗಳ ಅಂಶ ಅಂತ ನಾವು ಹೇಳ್ತೀವಿ, ಆದರೆ ನೀವು ಕಂಡ ಜೀವಂತ ಆತ್ಮಜ್ಞಾನಿ ಮತ್ತು ಬ್ರಹ್ಮಜ್ಞಾನಿ ಆತ್ಮ ಸಾಕ್ಷಾತ್ಕಾರ ಆಗಿರೋರು ಅವ್ರು ಅವರಿದ್ದರೆ ದಯವಿಟ್ಟು ತಿಳಿಸ್ಕೊಡ್ಬೇಕು ಗುರುದೇವರೇ. Thiruchitrambalam.
ನಾನು ಕಂಡ ಆತ್ಮಜ್ಞಾನಿ, ನಾನು ಕಂಡ ಗುರುದೇವರು, ನಾನು ಕಂಡ ಬ ನಾನು ಕಂಡುಕೊಂಡ ಬ್ರಹ್ಮಜ್ಞಾನಿ ಯಾರು ಅಂತೇಳಿ ಅಲ್ವಾ? ನನ್ನ ಗುರುದೇವರು ಮರದಮಲೆ ಮಹಾಮುನಿ ಬ್ರಹ್ಮಶ್ರೀ ರುದ್ರವೇಲು ಗುರುದೇವರು.
ಹ್ಞೂ ಹ್ಞೂ
ಅವರ ಆತ್ಮಜ್ಞಾನಿ, ಬ್ರಹ್ಮಜ್ಞಾನಿ, ಸದ್ಗುರು, ಅರ್ಥ ಆಯ್ತಲ್ಲ?
ಹ್ಞೂ
ಸಿದ್ಧಪುರುಷರು, ಋಷಿಗಳು, ಮುನಿಗಳು, ಅವಧೂತರು, ನಾಗಸಾಧುಗಳು, ಅವಧೂತರು, ಅಘೋರಿಗಳು, ಶಾಕ್ತೇಯರು, ಗಾಣಪತ್ಯರು, ಎಂತ ಬೇಕಾದರೂ ಹೇಳ್ಬೋದು ಅವರನ್ನು.
ಹ್ಞೂ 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 ಹ್ಞೂ
ಅರ್ಥ ಆಯ್ತಾ? ಈ ಪ್ರಪಂಚದಲ್ಲಿ ಎಷ್ಟು ಜ್ಞಾನ ಉಂಟು ಅಷ್ಟು ಜ್ಞಾನವನ್ನು ತಿಳಿದುಕೊಂಡವರು ಅಂತ ಹೇಳ್ಬೋದು.
ಹ್ಞೂ ಹ್ಞೂ
ನಾನು ಕಂಡುಕೊಂಡ ಸತ್ಯ, ನನ್ನ ಕಣ್ಣಿಗೆ ಕಂಡ ಸತ್ಯ ನಿಮ್ಮ ಕಣ್ಣಿಗೆ ಕಾಣಬೇಕಾಗಿಲ್ಲಲ್ಲ.
ಹಾಂ ಹೌದು ಹೌದು,
ಹಾಂ, ನನ್ನ ಅನುಭವ ನಿಮ್ಮ ಅನುಭವ ಆಗಬೇಕು ಅಂತ ಇಲ್ಲಲ್ಲ.
ಆಗಬೇಕು ಅಂತ ಇಲ್ಲ.
ಹಾಂ, ಆದ ಕಾರಣ ನಾನು ಏನು ಹೇಳ್ತೇನೆ ಅಂತ ಹೇಳಿದರೆ, ನಿಮ್ಮ ನಿಮ್ಮ ಅನುಭವವೇ ನಿಮಗೆ ಉತ್ತರವನ್ನು ಕೊಡುವುದು.
ಹ್ಞೂ ಹ್ಞೂ ಹ್ಞೂ
ಇದು ಪ್ರಶ್ನೆಯಲ್ಲಿ ಕೇಳುವ ವಿಚಾರ ಅಲ್ಲ, ಅನುಭವಿಸಿ ತಿಳಿಯುವಂಥ ವಿಚಾರ.
ಹ್ಞೂ
ಅರ್ಥ ಆಗ್ತದಾ?
ಹೌದು.
ಅಷ್ಟು ಸುಲಭ ಅಲ್ಲ ಇದು.
ಹ್ಞೂ ಅದೇ ಶಿ
ಗುರು ಯಾವ ರೀತಿ ಇರ್ತಾರೆ ಅಂತೇಳಿ ವರ್ಣನೆ ಮಾಡಲಿಕ್ಕೆ ಸಾಧ್ಯ ಅಲ್ಲ.
ಸಾಧ್ಯ ಇಲ್ಲ.
ಶಿಶುನಾಳ ಶರೀಫರು ಮತ್ತು ಗುರುಗೋವಿಂದ ಭಟ್ಟರು ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ಶೇಂದಿ ಕುಡಿತಾ ಇದ್ದರು.
ಹ್ಞೂ
ಅವರಷ್ಟು ದೊಡ್ಡ ಬ್ರಹ್ಮಜ್ಞಾನಿಗಳು ಯಾರಿದ್ದರು?
ಹ್ಞೂ
ಹಾಂ, ಅಮಾವಾಸ್ಯೆಯನ್ನೇ ಹುಣ್ಣಿಮೆ ಮಾಡಿದವರು, ಹಾಂ, ಹುಣ್ಣಿಮೆಯನ್ನೇ ಅಮಾವಾಸ್ಯೆ ಮಾಡಿದವರು.
ಹ್ಮ್ ಹ್ಮ್
ಅರ್ಥ ಆಗ್ತದ? ಅಷ್ಟು ಸುಲಭದ ವಿಚಾರ ಅಲ್ಲ ಇದು.
ಸತ್ಯ.
ಒಂದು ವಿಚಾರ. ಇದೇ ರೀತಿ ಎಲ್ಲ ಮಹಾಮಹಾಜ್ಞಾನಿಗಳು, ಯೋಗಿಗಳು, ಋಷಿಮುನಿಗಳು.
ಹ್ಮ್
ಅರ್ಥ ಆಯ್ತಾ ಅಲ್ವಾ? ಸಾಯಿಬಾಬಾ ಆದರೂ ಅಷ್ಟೇ, ಸಿದ್ಧಾರೂಢರಾದರೂ ಅಷ್ಟೇ, ಎಲ್ಲರೂ ಬ್ರಹ್ಮಜ್ಞಾನಿಗಳೇ.
ಹ್ಮ್ ಹ್ಮ್
ಅವರವರ ಅನುಭವ ಅದು, ಅವರನ್ನು ವರ್ಣನೆ ಮಾಡಿದ್ದು.
ಹ್ಮ್ ಹ್ಮ್
ಆ ಬ್ರಹ್ಮಜ್ಞಾನಿಯಾದವರು ಎಲ್ಲಿಯೂ ಹೇಳಿದ್ರು ನಾನು ಬ್ರಹ್ಮಜ್ಞಾನಿ ಅಂತೇಳಿ. ಎಲ್ಲಿಯಾರು ಹೇಳಿದಾರ?
ಇಲ್ಲ ಗೊತ್ತಿಲ್ಲ.
ನಾನು ಗುರುಗಳು ಅಂತ ಹೇಳಿದಾರ? ನಾನು ಗುರು ಅಂತ ಹೇಳಿದಾರ ಎಲ್ಲಿಯಾದರೂ? ಹಾಂ, ಬ್ರಹ್ಮಜ್ಞಾನಿಯಾದವರು ನನಗೇನು ಗೊತ್ತಿಲ್ಲ ಅಂತ ಹೇಳಿದರು, ನಮಃ ಶಿವಾಯ ಅಂತ ಹೇಳಿದ್ದಾರೆ.
ಇಲ್ಲ.
ಎಲ್ಲ ಭಗವಂತ ಇದ್ದಾನಪ್ಪ, ಭಗವಂತನ ಮೇಲೆ ಭಾರವನ್ನು ಹಾಕಿ ಹಿಂದಿನಿಂದ ಎಲ್ಲ ಕೆಲಸವನ್ನು ಮಾಡಿದವರು. ಇದನ್ನು ಕೆಲವರು ಸೂಕ್ಷ್ಮವಾಗಿ ತಿಳಿದು ಅವರವರ ಅನುಭವವನ್ನು ಹೇಳಿದರು, ಹೀಗೆ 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 ಅಂತೇಳಿ. ಅವರ ಹೆಸರಿಗೆ ಬೇಕಾಗಿ ಏನು ಮಾಡಲಿಲ್ಲ. ಈ ಪ್ರಪಂಚದಲ್ಲಿ ಹೆಸರು ಸಿಗಬೇಕು, ನನ್ನನ್ನು ಎಲ್ಲರೂ ನಂಬಬೇಕು, ನನಗೆಲ್ಲರೂ ಪೂಜೆ ಮಾಡಬೇಕು, ನನ್ನ ಹತ್ರ ಎಲ್ಲರೂ ಬರಬೇಕು ಎಂಬ ವಿಚಾರಕ್ಕೆ ಅವರು ಏನೂ ವಿಷಯವನ್ನು ಮಾಡಲಿಲ್ಲ. ಒಂದು ಭಕ್ತನ ಸತ್ಯವನ್ನು ತಿಳಿದು ಅವನ ನಂಬಿಕೆ ಎಷ್ಟರ ಮಟ್ಟಿಗೆ ದೃಢವಾಗಿ ಉಂಟು, ಅವನ ಕರ್ಮದ ಸ್ಥಿತಿಗಳನ್ನೆಲ್ಲ ಅರಿತು, ಅವನ ಋಣದ ಸ್ಥಿತಿಗಳನ್ನೆಲ್ಲ ಅರಿತು ತಕ್ಕವಾಗಿ ಅವನಿಗೊಂದು ಉತ್ತರ ಕೊಟ್ಟರು. ಆ ಉತ್ತರ ಅನೇಕ ರೀತಿಯಲ್ಲಿ ಅವನವನ ಆತ್ಮಕ್ಕೆ ಸಂಬಂಧಪಟ್ಟಿತ್ತು ಆ ಉತ್ತರಗಳು. ಅರ್ಥ ಆಯ್ತಲ್ಲ? ಮನಸ್ಸಿಗೆ ಸಂಬಂಧಪಟ್ಟಿಲ್ಲ ಆಯಿತು ಅಂತ ಹೇಳೋದು.
ಹ್ಮ್
ಈ ಪವಾಡಗಳಾಗುವುದು ಆತ್ಮಕ್ಕೆ ಸಂಬಂಧಪಟ್ಟ ಆಗುವ ವಿಚಾರ, ಮನಸ್ಸಿಗೆ ಸಂಬಂಧಪಟ್ಟ ಆಗುವ ವಿಚಾರ ಅದು ಜಾದು ಅಂತ ಹೇಳ್ಬೋದು, ಮಾಯೆ ಅಂತ ಹೇಳ್ಬೋದು. ಅರ್ಥ ಆಯ್ತಲ್ಲ? ಕಣ್ಕಟ್ಟು ವಿದ್ಯೆ ಅಂತ ಹೇಳ್ಬೋದು.
ಹ್ಮ್
ಮನಸ್ಸಿಗೆ ಸಂಬಂಧಪಟ್ಟ ಆಗೋದು. ಇಲ್ಲಿ ಮನಸ್ಸಿಗೆ ಸಂಬಂಧಪಟ್ಟ ಆಗುವ ವಿಚಾರವನ್ನು ಎಲ್ಲರೂ ಒಪ್ಪಿಕೊಳ್ತಾರೆ. ಆತ್ಮಕ್ಕೆ ಸಂಬಂಧಪಟ್ಟ ಆಗುವ ವಿಚಾರವನ್ನು ಒಪ್ಪಿಕೊಳ್ಳಲಿಕ್ಕೆ ಅಸಾಧ್ಯ, ಸಾಧ್ಯವೇ ಇಲ್ಲ.
ಹ್ಮ್.
ಅಲ್ಲ, ಅನುಭವ ಆಗಿರಲ್ಲ ಅಂತ.
ಅನುಭವ ಆಗಿರಲಿಕ್ಕೆ ಸಾಧ್ಯನೇ ಇಲ್ಲ. ಅನುಭವ ಆದರೆ ಅವನ ಸ್ಥಿತಿಯೇ ಬೇರೆ ಆಗ್ತದೆ.
ಆದರೆ ನೀವು ಹೇಳ್ತೀರಾ ಕರ್ಮನ ಅವ್ರು ಪ ಪಡ್ಕೊಂಬಂದಿದ್ದನ್ನ ಅನುಭವಿಸೇ ತೀರಬೇಕು ಅಂತ.
ಅರ್ಥ ಆಗ್ತದ?
ಆದರೆ ಒಂದು ಸದ್ಗುರು ಸಂಪರ್ಕದಲ್ಲಿದ್ದಾಗ ಅದ್ರದ್ದು ತಾಪ ಕಮ್ಮಿ ಮಾಡ್ಬೋದು ಅಂತ ಇದೆಯಲ್ಲ ಗುರುದೇವ್ರೆ, ಅದೆಂಗೆ ಅದು ನಮಗೆ ಕಮ್ಮಿ ಆಗ್ತದಲ್ಲ? ಅನುಭವಿಸೇ ತೀರಬೇಕು ಅಂತ ಇಲ್ವಲ್ಲ ಅದು?
ಅನುಭವಿಸೇ ತೀರಬೇಕು. ಅರ್ಥ ಆಯ್ತಲ್ವಾ?
ಅದ್ರದ್ದು ಪ್ರಮಾಣ ಕಮ್ಮಿ ಮಾಡ್ತಾ
ಆ ಪ್ರಮಾಣ ಕಮ್ಮಿ ಆಗುವುದು ಹೇಗೆ?
ಹ್ಮ್
ಗುರುವಿನ ಮಾತನ್ನು ಶರಣಾಗತಿಯಿಂದ ಅನುಸರಿಸಿದರೆ ಮಾತ್ರ.
ಹ್ಮ್ ಹ್ಮ್
ಅರ್ಥ ಆಯ್ತಾ? ಗುರು ಹೇಳ್ತಾರೆ, ಒಂದು ತಿಂಗಳು ಇದ್ದೇ ಇಲ್ಲೇ ಇದ್ದು ಬಿಡಪ್ಪ ಅಂತೇಳಿ, ಹಗಲು ರಾತ್ರಿ ಇಲ್ಲೇ ಇದ್ದು ಬಿಡು.
ಹ್ಮ್ ಹ್ಮ್
ಡೈಲಿ ಬೆಳಿಗ್ಗೆ ಆ ಒಂದು ಕಕ್ಕುಸನ್ನು ತೊಳಿ ಅಂತ ಹೇಳ್ತಾರೆ.
ಹ್ಮ್
ಅರ್ಥ ಆಯ್ತಲ್ವ? ಆ ಮಲವನ್ನು ತೆಗೆದು ಇನ್ನು ಕೈಯಲ್ಲಿ ತೆಗೆದು ಹೊರಗೆ ಹಾಕು ಅಂತ ಹೇಳ್ತಾರೆ.
ಹ್ಮ್
ಅರ್ಥ ಆಯ್ತಲ್ವ?
ಸಡನ್ನಾಗಿ ಒಂದು ಕೋಟ್ಯಾಧಿಪತಿ ಇದ್ದಾನೆ, ಬರ್ತಾನೆ ಒಬ್ಬ ಭಕ್ತ, ಕೋಟ್ಯಾಧಿಪತಿ ಅಂತ ಇಟ್ಟುಕೊಳ್ಳುವ, ಅವನಿಗೆ ಹಾಗೆ ಹೇಳಿದರೆ ಅವನು ಒಪ್ಪಿಕೊಳ್ತಾನ?
ಹ್ಞೂ ಹ್ಞೂ
ಹಾಂ, ಆ ನಾನು ಎಂಬುದು ಅಡ್ಡ ಬರ್ತಾರಲ್ಲ, ಆ ನಾನು ಎಂಬುದನ್ನು ಮೊದಲು ಬಿಡಿಸ್ತಾರೆ.
ನಾನು ಅಡ್ಡ ಬರ್ತದ ಅವ್ರಿಗೆ. ಹ್ಞೂ ಹ್ಞೂ
ನಾನು ಎಂಬುದು ಒಬ್ಬನಿಗೆ ಬಿಟ್ಟು ಹೋಯಿತು ಅಂತ ಆದರೆ ಎಲ್ಲವೂ ಬಿಟ್ಟು ಹೋದ ಅವ ಮತ್ತೆ ಶರಣಾಗತಿ.
ಹ್ಞೂ
ಆ ನಾನು ಎಂಬುದು ಯಾರಿಗೆ ಒಬ್ಬರಿಗೆ ಬಿಟ್ಟು ಹೋಗುವುದಿಲ್ವೋ ಅವರಿಗೆ ಎಲ್ಲ ವಿಷಯವನ್ನು ಸ್ಪಂದಿಸಬೇಕಾಗಿ ಬರ್ತದೆ, ಅನುಭವಿಸಲೇಬೇಕು.
ಹ್ಞೂ
ಈ ಕರ್ಮವನ್ನು ಸ್ವಲ್ಪ ನಾವು ತಪ್ಪಿಸಬೇಕಾ, ನಾನು ಎಂಬುದನ್ನು ಬಿಡಿ. ನಿಮ್ಮ ನಿಮ್ಮ ಅಂತರಾತ್ಮದಲ್ಲಿ ಗುರು ಇದ್ದರೆ ಆ ಗುರುವಿಗೆ ಶರಣಾಗತಿಯಾಗಿ, ಆಗ ನಿಮಗೆ ಏನಾಗ್ತದೆ ಅಂತ ಹೇಳಿದರೆ ಬರುವ ವಿಚಾರ ಯಾವುದೋ ಒಂದು ರೀತಿಯಲ್ಲಿ ಸಣ್ಣದಾಗಿ ಬಂದು ಹೋಗ್ತದೆ. ತಲೆಗೆ ಬರುವ ವಿಚಾರ ಕಾಲಿನ ಬೆರಳಿಗೆ ಬಂದು ಹೋಗ್ಬೋದು. ಅರ್ಥ ಆಗ್ತಾ?
ಹಾಂ ಕೊಡ್ತಾರೆ.
ಒಂದು ವಿಷಯ.
ಹ್ಞೂ
ಇನ್ನೊಂದು ವಿಷಯ, ಏನೋ ಒಂದು ಆಗುವ ವಿಚಾರ ಕನಸಿನಲ್ಲಿ ಬಂದು ಹೋಗ್ಬೋದು,
ಹ್ಞೂ
ಏನೋ ಒಂದು ಆಗುವ ಅನಾಹುತ. ಇದೆಲ್ಲ ಅಷ್ಟು ಸುಲಭದ ವಿಚಾರ ಅಲ್ಲ, ಇದು ಅತಿ ಸೂಕ್ಷ್ಮವಾಗಿ ವಿಚಾರ.
ಅತಿ ಸೂಕ್ಷ್ಮ ವಿಚಾರ.
ಅದು ಆಗಬೇಕು, ಅದನ್ನು ಅನುಭವಿಸಬೇಕು.
ಹ್ಞೂ ಹ್ಞೂ ಹ್ಞೂ
ಆಗ ಗುರು ಏನು ಮಾಡ್ತಾರೆ, ಅದನ್ನು ಅಷ್ಟು ಸೂಕ್ಷ್ಮವಾಗಿ ಅದನ್ನು ಅನುಭವಿಸಲಿಕ್ಕೆ ಬಿಡ್ತಾರೆ.
ಅದು ಶರಣಾಗತಿ ಇದ್ದರೆ, ಹಾಂ, ಗುರು ವಾಕ್ಯ ಪರಿಪಾಲಕರಾಗಿದ್ದರೆ.
ಆ ಶರಣಾಗತಿ ಇದ್ದರೆ ಮಾತ್ರ. ಆ ಖಂಡಿತವಾಗಿ ಅಷ್ಟು ಸುಲಭ ಇಲ್ಲ.
ಹ್ಞೂ ಹ್ಞೂ
ಗುರು ಭಕ್ತರಲ್ಲಿ ಅನೇಕ ರೀತಿಯ ಭಕ್ತರಿದ್ದರು. ಒಂದು ಭಕ್ತನಿಂದ ಒಂದು ಭಕ್ತ, ಒಂದು ಭಕ್ತನಿಂದ ಒಂದು ಭಕ್ತ, ಒಂದು ಶಿಷ್ಯನಿಗಿಂತ ಒಂದು ಶಿಷ್ಯ ಶ್ರೇಷ್ಠ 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 ಮಟ್ಟಕ್ಕೆ ಹೋಗ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಹತ್ತುತ್ತಾ ಹೋಗ್ತಾರೆ ಮೇಲೆ ಮೇಲೆ ಮೇಲೆ. ಅದು ಅವರವರ ಅನುಭವಕ್ಕೆ ಬಿಟ್ಟಂಥ ವಿಚಾರ ಅಂತ ಹೇಳುದು. ಕನಕದಾಸರಿಗೆ ಶ್ರೀಮನ್ನಾರಾಯಣನನ್ನು ಒಂದು ಭೈರವನ ರೂಪದಲ್ಲಿ ಕಂಡಿತ್ತು. ಎಲ್ಲರಿಗೆ ಭೈರವನನ್ನು ಭೈರವನಾಗಿ ಕಂಡಿತ್ತು. ಭೈರವ ಅಂದರೆ ಗೊತ್ತಾಯ್ತಲ್ಲ, ಶ್ವಾನ, ಅರ್ಥ ಆಯ್ತಲ್ಲ.
ಹ್ಞೂ ಹ್ಞೂ ಶರಣ.
ಆಡು ಭಾಷೆಯಲ್ಲಿ ನಾಯಿ, ನಾಯಿಯ ರೂಪದಲ್ಲಿ ಕಾಣ್ತದೆ.
ಹ್ಞೂ
ಅದೇ ಕಂಡದು. ಅವರಷ್ಟು ಟ್ರಾನ್ಸ್ಪರೆಂಟ್ ಆಗಿದ್ದಾರೆ, ಪ್ರಕೃತಿಯೊಟ್ಟಿಗೆ ಬೆರೆತಿದ್ದಾರೆ ಅವರು. ಅಲ್ಲಿ ರೂಪ ಕಾಣಲಿಲ್ಲ, ಅಲ್ಲಿ ಒಳಗಿನ ಆತ್ಮ ಮಾತ್ರ ಕಂಡಿತ್ತು, ಆ ಶಕ್ತಿ ಮಾತ್ರ ಕಂಡಿತ್ತು. ಬಾಕಿದ್ದವರಿಗೆ ರೂಪ ಕಂಡಿತ್ತು. ರೂಪ ಕಾಣುವಾಗ ಮನಸ್ಸು ಕಂಡದು ಅಂತ ಹೇಳೋದು, ಮನಸ್ಸು ನೋಡಿತು, ಆತ್ಮ ನೋಡಲಿಲ್ಲ ಅಂತ ಹೇಳೋದು. ಅರ್ಥ ಆಗ್ತದೆ? ಹಾಂ, ಹಾಗೆ ಆತ್ಮದಿಂದ ಯಾರು ಒಬ್ಬ ನೋಡ್ತಾನೋ ಅವನಿಗೆ ನಾನು ಎಂಬುದು ಇರುವುದಿಲ್ಲ. ಆ ನಾನು ಎಂಬುದು ಹೋಗಿ ಆತ್ಮದ ಜೊತೆ ಬೆರೆತು ಅಂತ ಆದರೆ, ಆ ನೀನು ಎಂಬ ವಿಷಯದಲ್ಲಿ ಬೆರೆತು ಹೋಯಿತು ಅಂತ ಆದರೆ ಅವನಿಗೆ ಈ ಕರ್ಮ, ಈ ಋಣಗಳು ಯಾವುದೂ ಇರುವುದಿಲ್ಲ. ಹೋಗ್ತದೆ ಇರ್ತಾನ ನಮಃ ಶಿವಾಯ ಅಂತೇಳಿ ಅಷ್ಟೇ.
ಆತ್ಮ ಮತ್ತು ಕರ್ಮ, ಋಣ ಇದ್ರ ಬಗ್ಗೆ ಡೀಪಾಗಿ ಸೂಕ್ಷ್ಮವಾಗಿ ಹೇಳ್ಕೊಡೋ ಗುರುಗಳಿಗಿಂತ ಈ ಜ್ಯೋತಿಷ್ಯರು, ಪೀಠಾಧಿಪತಿಗಳು, ಸ್ವಾಮೀಜಿಗಳು ಅವ್ರು ಮಾತ್ರ ಸಾಮಾನ್ಯವಾಗಿ ಬೇಗ ಸಮಾಜಕ್ಕೆ ಹತ್ರವಾಗಿ ತೋರಿಸ್ಕೊಳ್ತಾರೆ.
ಹ್ಞೂ
ಆದರೆ ಈ ಬೇಸಿಂದ ಹೇಳ್ಕೊಟ್ಟು ನಿಮ್ಮ ಸ್ಥಿತಿ ಇದೆ, ನಿಮ್ಮ ಈ ಇದನ್ನು ಜೋಪಾನವಾಗಿ ಕಾಪಾಡ್ಕೊಳ್ಳಿ ಅನ್ನೋರು ಅಷ್ಟು ಇದಾಗಿ ಬರೋದಿಲ್ವಲ್ಲ ಗುರುದೇವರೇ. ಅದೊಂದೇ ನಮಗೆ ತುಂಬ ಇವಾಗಿನ ಸಿಚುಯೇಷನಲ್ಲಿ ತುಂಬ ಬೇಜಾರಾಗೋದು ಅಂತ ಅಂದರೆ.
ಅದಕ್ಕೆ ನಾನೆಂತ ಮಾಡೋದು? ಹಾಂ, ನಿಮಗೆ ಬೇಜಾರಾದರೆ ನಾನೆಂತ ಮಾಡೋದು? ಪ್ರಪಂಚ ಸಾವಿರ ರೀತಿಯಲ್ಲಿ ಉಂಟಲ್ಲ, ಈ ಸಾವಿರ ರೀತಿಯ ಪ್ರಪಂಚದಲ್ಲಿ ನಾವು ಬದುಕಲೇಬೇಕಲ್ಲ.
ಹ್ಞೂ
ಹಾಂ, ಇಲ್ಲಿ ವಿಷಯ ಅರ್ಥ ಆಯ್ತು ಹೇಳೋದು.
ಹಾಂ ಗುರುದೇವ.
ಇದಕ್ಕೆಲ್ಲ ನಮ್ಮಿಂದ ಏನು ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳೋದು.
ಹ್ಞೂ
ನಾವು ಹೇಳೋದು ಒಂದೇ, ನಮಗೇನು ಬರ್ತದೆ ಅದನ್ನು ಹೇಳೋದು, ಆ ಕಾಲದಲ್ಲಿ ಏನು ಬರ್ತದೆ ಅದನ್ನು ಹೇಳಿಕೊಂಡೇ ಹೋಗೋದು.
ಹಾಂ ಹೌದು ಗುರು.
ಅರ್ಥ ಆಯ್ತಾ? ಸತ್ಯ ವಿಚಾರವೇ ಬೇರೆ ಉಂಟು ಅಂತ ಹೇಳೋದು.
ಹ್ಞೂ
ಅದು ಅವರವರ ಅನುಭವಕ್ಕೆ ಬಂದರೆ ಒಳ್ಳೆಯದು ಅಂತ ಹೇಳೋದು. ಒಬ್ಬರು ಹೇಳಿ ಯಾರು ಇಲ್ಲಿ ಪರಿವರ್ತನೆ ಆಗೋದಿಲ್ಲ.
ಹೌದು.
ಅರ್ಥ ಆಯ್ತಲ್ವ? ಅವರವರು ಅನುಭವಿಸಿದರೆ ಅದು ಗೊತ್ತಾಗೋದು. ಇಷ್ಟೇ ಹೇಳ್ಬೋದು. ಅನುಭವ ಇಂಥ ದೊಡ್ಡ ಗುರು ಯಾವುದೂ ಇಲ್ಲ.
ಇಲ್ಲ.
ಒಟ್ಟಿನಲ್ಲಿ ಹೇಳುವುದಾದರೆ ನಿಮಗಿದೆಲ್ಲ ಬೇಡ ಅಂತ ಹೇಳೋದು. ಯಾರಿಗೂ ಇದೆಲ್ಲ ಬೇಡ, ಈ ಆಧ್ಯಾತ್ಮಿಕ ಅದು ಇದೆಲ್ಲ ಬೇಡ.
ಹ್ಞೂ
ನಿಜವಾಗಿ ಆಧ್ಯಾತ್ಮಿಕಕ್ಕೆ ಬಂದರೆ ಅವನಿಂದ ಜೀವನ ಮಾಡಲಿಕ್ಕೆ ಭಾಳ ಕಷ್ಟ ಉಂಟು. ಇಷ್ಟು ಸಂತೋಷವಾಗಿ ಕೂತು ನೀವು ಮಾತಾಡಲಿಕ್ಕೆ ಇಲ್ಲ, ಸಾಧ್ಯನೇ ಇಲ್ಲ,
ಕೂತ್ಕೊಳ್ಳೋದೇ ಇಲ್ಲ.
ಕೂತುಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಅರ್ಥ ಆಯ್ತಾ? ಅಷ್ಟು ಸುಲಭ ಇಲ್ಲ. ಆದ ಕಾರಣ ಏನು ಹೇಳ್ತೇನೆ ಅಂದರೆ, ನಿಮ್ಮ ನಿಮ್ಮ ಆಸೆಯನ್ನು ಬೇಗ ಮುಗಿಸಿ, ಏನೆಲ್ಲ ಉಂಟಲ್ಲ ಅದನ್ನು ಮುಗಿಸಿ ಬೇಗ ಬೇಗ. ಈ ಕ್ಷಣ ನಿಮ್ಮದು ಅಂತೇಳಿ ಜೀವನ ಮಾಡಿ.
ಹ್ಞೂ
ಒಂದು ದಿನ ಮುಗ್ದೇ ಮುಗೀತದೆ. ಎಂಥ ಆಸೆಯಾದರೂ ಕೂಡ ಒಂದು ದಿನ ಸಾಕು ಅಂತಾಗ್ತದೆ, ಖಂಡಿತವಾಗಿ ಸಾಕು ಅಂತಾಗ್ತದೆ. ಆ ಸಾಕು ಅಂತ ಆಗುವಾಗ ನಿಮ್ಮನ್ನು ಸ್ಥಿರವಾಗಿ ನಿಲ್ಲಿಸಿ. ಇನ್ನು ಬೇಕು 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 ಮುಗಿಲಿಲ್ಲ ಅಂತ ಆದರೆ ನಿಮಗೆ ಮುಂದಿನ ಜನ್ಮ ಯಾವುದೋ ಒಂದು ರೀತಿಯಲ್ಲಿ ಸಿಗ್ತದೆ ಅಂತ ಅರ್ಥ.
ಹ್ಞೂ
ಅದು ನೀವು ಮಾಡಿದ ಒಳ್ಳೆಯದು ಕೆಟ್ಟದಕ್ಕೆ. ಆದ ಕಾರಣ ಹೇಳೋದು, ಈ ಕ್ಷಣ ನಿಮ್ಮದು, ಸತ್ಯವಂತರಾಗಿರಿ, ಕೂಡಿದಷ್ಟು ಸತ್ಯವನ್ನು ಹೇಳಿ ಸಾಯಿ. ಇಷ್ಟೇ ಹೇಳುತ್ತಾನೆ. ಸಾಯುವುದಂತ ಸತ್ಯ ಅಲ್ವಾ?
ಹ್ಞೂ ಹೌದು ಗುರುದೇವ.
ಎಲ್ಲರೂ ಯಾವ ಸಾಯುತ್ತ ಗೊತ್ತುಂಟಾ? ಗೊತ್ತಿಲ್ಲಲ್ಲ.
ಗೊತ್ತಿಲ್ಲ.
ಹಾಂ, ಆದ ಕಾರಣ ಹೇಳುದು ಈ ಕ್ಷಣ ಬಹಳ ಮುಖ್ಯ. ಸತ್ಯವನ್ನು ಹೇಳಿ ಸತ್ತು ಹೋಗಿಯಪ್ಪ, ಮುಂದಿನ ಜನ್ಮ ಮನುಷ್ಯ ಜನ್ಮವೇ ಸಿಗ್ಬೋದು ಅಂತ ಹೇಳುದು. ಮನುಷ್ಯ ಜನ್ಮವೇ ಸಿಗಬೇಕು. ಅರ್ಥ ಆಗ್ತದೆ? ಬೇರೆ ಅಂತ ಹೇಳಲಿಕ್ಕಿಲ್ಲ. ಶುಭವಾಗಲಿ. Thiruchitrambalam Guruve Sharanam.
Thiruchitrambalam Guruve Sharanam.